ಇರ್ಬೋದು, ಜಿಲ್ಲಾ ಅಧ್ಯಕ್ಷ ಇರ್ಬೋದು, ತಾಲೂಕು ಅಧ್ಯಕ್ಷರು, ನಮ್ಮ ಸ್ಥಳೀಯವರು ಇರ್ಬೋದು, ಕೂಡಿ ಚರ್ಚೆ ಮಾಡಿ ಆ ರಂಗದಲ್ಲಿ ಕೆಲಸ ಮಾಡೋರನ್ನ ಬಿಡದೆ ಅವರನ್ನ ನಿಮ್ಮ ಜೊತೆ ಕರ್ಕೊಂಡು ಹೋಗುವಂಥ ಒಂದು ಕೆಲಸ ಆಗ್ಬೇಕಂತೇಳಿ ಅಧ್ಯಕ್ಷರಲ್ಲಿ ನಾನು ಕಳಕಳಿಯಿಂದ ಬೇಡ್ಕೊತೀನಿ. ಹಾಗೇನೆ ಈಗ ಎಲ್ಲರಿಗೂ ನಾನು ಅಷ್ಟೊಂದು ಜನ ನೋಡ್ತಾ ಇದ್ದೀನಲ್ಲ, ಹಿರಿಯ ಪತ್ರಕರ್ತರು ಇಲ್ಲಿರುವಾಗ ನಾನು ಒಂದು ಡಾಕ್ಟರ್ ಆಗಿ ಏನು ಹೇಳ್ಬೇಕನ್ನತ್ತೀನಿ ಅಂದರೆ, ನಿಮ್ಮ ವತಿಯಿಂದ
ಅಧಿಕಾರಿಗಳೇ, ಇಲ್ಲಿ ಸೇರಿರ್ತಕ್ಕಂಥ ಯಾವತ್ತೂ ನನ್ನ ಮುದ್ದು ಮಕ್ಕಳೇ ಹಾಗೂ ಪತ್ರಕರ್ತರ ಸಂಘದ ಎಲ್ಲ ಪತ್ರಕರ್ತರು, ಇವತ್ತಿನ ದಿವಸ ರಾಜ್ಯದಲ್ಲಿ, ಈ ದೇಶದಲ್ಲಿ ನೊಂದ ಕುಟುಂಬಗಳಿಗೆ, ತುಳಿತಕ್ಕೆ ಒಳಗಾಗಿರ್ತಕ್ಕಂಥ ಕುಟುಂಬಗಳಿಗೆ, ಕೆಲವು ಕಾಣದ ಕೈಗಳಿಂದ ತುಳಿತಕ್ಕೊಳಗಾದ ಜನರಿಗೆ ತಮ್ಮದೇ ಆದಂಥ ಒಂದು ಕೈಬರಹದ ಮೂಲಕ ಅವರಿಗೆ ನ್ಯಾಯ ಕೊಡಿಸುವಲ್ಲಿ ಯಶಸ್ಸನ್ನು ಅವರಿಗೆ ಕೊಡುವಂಥ ಪತ್ರಕರ್ತರನ್ನ ಇವತ್ತು ನಾವು ಬಹಳ
ಎಂದು ನಾನು ಬಯಸುತ್ತೇನೆ. ಮತ್ತು ಎಲ್ಲ ನಮ್ಮ ಪತ್ರಕರ್ತರ ಸಂಘದವರು ತಾಲೂಕು, ಜಿಲ್ಲಾ, ತಾಲೂಕು, ರಾಜ್ಯದ ಮಟ್ಟದಲ್ಲಿ, ಇಡೀ ನಮ್ಮ ಕರ್ನಾಟಕ ಭಾಗದಲ್ಲಿ ಮೂಲೆ ಮೂಲೆಗಳಲ್ಲಿ, ತಾಲೂಕು ಹೋಬಳಿ ಆಗಿರ್ಬೋದು, ಜಿಲ್ಲಾ ಆಗಿರ್ಬೋದು, ಎಲ್ಲ ಕ್ಷೇತ್ರದಲ್ಲಿ, ಎಲ್ಲ ಒಂದು ಹಳ್ಳಿಗಳಲ್ಲಿ ಬೆಳಿಬೇಕು ಅನ್ನುವಂಥ ಆಶೆಯನ್ನು ಇಟ್ಟುಕೊಂಡು ನೋಡಿ, ಬೆಂಗಳೂರಿಂದ ನಮ್ಮ ರಾಜ್ಯಾಧ್ಯಕ್ಷರು ಟಿಪ್ಪು ಸರ್ ಯಾವಾಗಲೂ ಸತತ ಯಾವಾಗಲೂ ಅವರು ನಮ್ಮ ಜೊತೆ.
ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಗಣ್ಯರಿಗೆ ಸತ್ಕಾರ ಸಮಾರಂಭ ಇರ್ಬೋದು ಹಾಗೂ ನೊಂದ ಮಕ್ಕಳಿಗೆ ಪುಸ್ತಕ ಹಾಗೂ ಇನ್ನಿತರ ಸಾಮಗ್ರಿಗಳನ್ನು ವಿತರಣೆ ಮಾಡುವಂಥ ಕಾರ್ಯಕ್ರಮ ಇರ್ಬೋದು. ಒಳ್ಳೆಯ ಕೆಲಸಗಳು ಮಾಡ್ತಾ ಇದ್ದಾರೆ. ಸಮಯ ತುಂಬ ಆಗಿದೆ. ಹಾಗಾಗಿ ನಮ್ಮ ಸಂಘ ಇನ್ನಷ್ಟು ಬೆಳೀಲಿ, ಎಲ್ಲರಿಗೂ ದೇವರು ಒಳ್ಳೆಯ ಆರೋಗ್ಯ ಐಶ್ವರ್ಯ ಕೊಡಲಿ, ಸಮಾಜವನ್ನು ಇನ್ನಷ್ಟು ತಿದ್ದುವಂಥ ಕೆಲಸ ತಮ್ಮಿಂದ ಆಗಲಿ ಅಂತ ಹೇಳ್ತಾ, ಕಾರ್ಯಕ್ರಮಕ್ಕೆ ನಮಗೆ ವೇದಿಕೆಯಲ್ಲಿ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟದಕ್ಕಾಗಿ ಮತ್ತೊಮ್ಮೆ ಧನ್ಯವಾದಗಳು ತಿಳಿಸ್ತಾ ನನ್ನ ಎರಡು ಮಾತುಗಳನ್ನು.
ಸಂಘದವರು ಬಹಳ ಒಳ್ಳೆಯ ಕೆಲಸವನ್ನ ಇವತ್ತಿನ ದಿವಸ ಮಾಡಿದೆ.
ನನಗೆ ಅದ್ರಾಗ ಲಾಯಕ್ ಆಗಿದ್ದು ಅಂತಂದ್ರೆ, ವೇದಿಕೆ ಮೇಲೆ ಬಹಳ ಜನ ಬಹಳಷ್ಟು ವಿಚಾರಗಳು ಮಾತಾಡಿದ್ದಾರೆ, ಅದ್ರ ಬಗ್ಗೆ ನಾ ಮಾತಾಡಕ್ ಹೋಗೋದಿಲ್ಲ. ಬಡ ರೋಗಿಗಳಿಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ, ಪ್ರತಿಭಾವಂತ ಬಡ ವಿದ್ಯಾರ್ಥಿಗಳಿಗೆ ಪಠ್ಯಪುಸ್ತಕವನ್ನು ಏನು ವಿತರಣೆ ಮಾಡಿದಿರಿ, ನಿಜಕ್ಕೂ ನಂಗೆ ಬಹಳ ಸಂತೋಷ ಆಗುತ್ತೆ. ನಿಮಗೆಲ್ಲ ಹಣ ಎಲ್ಲಿಂದ ಬರ್ತದ ನಾ ಕೇಳಕ್ ಹೋಗಂಗಿಲ್ಲ. ಯಾಕಂತಂದ್ರೆ ನೀವು ಕೊಡುವಂಥ ದಾನಿಗಳ ಹತ್ತಿರ ಹೋಗಿ ದೇಣಿಗೆ ಕಲೆಕ್ಟ್ ಮಾಡ್ಕೊಂಡು ಬಂದು ಇಂಥ ಒಳ್ಳೆ ಕಾರ್ಯಕ್ರಮವನ್ನು ಏನು ಮಾಡಿದಿರಿ, ನಿಜಕ್ಕೂ ಧನ್ಯ. ತಿರ್ಕೊಂಡು ತಂದು ಕರ್ಕೊಂಡು ಉಣ್ಣು ಅಂತ ಹೇಳ್ಯಾರ. ಒಳ್ಳೆ ಕಾರ್ಯವನ್ನು ಮಾಡಿದ್ದೀರಿ. ಯಾಕೆ ಒಳ್ಳೆ ಕಾರ್ಯ ಒಳ್ಳೆ ಕಾರ್ಯ ಅನ್ನಕತ್ತೀನಿ ಅಂತಂದ್ರೆ, ಬಡವರ ಬಗ್ಗೆ, ದಲಿತರ ಬಗ್ಗೆ, ಬಡ ವಿದ್ಯಾರ್ಥಿಗಳ ಬಗ್ಗೆ ಏನು ಕಾಳಜಿ ವಹಿಸಿದಿರಲ್ಲ, ಈ ಕಾರ್ಯಕ್ರಮಕ್ಕೆ ಒಂದು ದೊಡ್ಡ ಶೋಭೆ ಅದು. ದೇವರು ಎಲ್ಲದಾನು ಅನ್ನುವಂಥ ಪ್ರಶ್ನೆ ಪಾಮರರಿಗೂ, ವಿಷಯಗಳಿಗೂ, ಜಿಜ್ಞಾಸಿಗಳಿಗೂ, ಮುಕ್ತರಿಗೂ ಕಾಡುವಂಥ ಪ್ರಶ್ನೆ, ದೇವರು ಎಲ್ಲಿದ್ದಾನೆ, ದೇವರನ್ನು ಯಾರಾದ್ರೂ ನೋಡಿದ್ದೀರಾ, ದೇವರು ಎಲ್ಲದಾನು ಅನ್ನುವಂಥ ಪ್ರಶ್ನೆ ಎಲ್ಲರನ್ನೂ ಕಾಡುತ್ತೆ. ನಾನು ಯಾರಾದ್ರೂ ಕೇಳಿದ್ರೆ ನಾ ಹೇಳ್ತಿದ್ನಿ, ಗೋಕಾಕ್ ತಾಲೂಕಾ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘದವರು ದೇವರನ್ನು ಎಲ್ಲಿ ನೋಡ್ಯಾರ ಅಂತಂತಂದ್ರೆ ಬಡ ರೋಗಿಗಳಲ್ಲಿ ನೋಡಿದ್ದಾರೆ, ಬಡ ವಿದ್ಯಾರ್ಥಿಗಳಲ್ಲಿ ನೋಡಿದ್ದಾರೆ.
ಗಮನಿಸೋದ್ರ ಕಡೆ ನಾವು ಪತ್ರಕರ್ತರು ಸಾಗಬೇಕು. ಇದನ್ನು ಗಮನಿಸೋದಕ್ಕಾಗಿ ಕಾಕಿ, ಖಾದಿ, ಕಾವಿ ಈ ಮೂರು ಅಂಗಗಳು ಕೂಡ ಈ ಸಮಾಜದ ಮೂರು ಕಣ್ಣುಗಳಿವು, ಮೂರು ಕಣ್ಣುಗಳಿವು, ಮುಕ್ಕಣ್ಣನ ಸರಿಸಮಾನವಾದ ಕಣ್ಣುಗಳಿವು. ಕಾಕಿ, ಖಾದಿ, ಕಾವಿ ಈ ಮೂರು ರಂಗಗಳಲ್ಲಿ ನ್ಯೂನತೆಗಳಿರ್ತವೆ ಬಂಧುಗಳೇ. ಕೇವಲ ಒಂದು ರಂಗದಲ್ಲ, ಮೂರು ರಂಗದಲ್ಲಿ ನ್ಯೂನತೆಗಳನ್ನು ಇದ್ದಂಥದ್ದು ನಾನು ನನ್ನ ಇತಿಹಾಸದಲ್ಲಿ ಬೇಕಾದಷ್ಟು ನೋಡಿದ್ದೇನೆ. ಅವುಗಳನ್ನು ಸರಿಪಡಿಸೋದಕ್ಕಾಗಿ ಕೂಡ ಇರೋದೇ ಪತ್ರಿಕಾ ರಂಗ. ತಪ್ಪನ್ನ ತಪ್ಪು ಅಂತ ನಿರ್ಪಿಡಿಯಾಗಿ ಹೇಳೋಣ. ಯಾವಾಗ ತಪ್ಪನ್ನ ತಪ್ಪು ಅಂತ ನಾವು ನಿರ್ಪಿಡಿಯಾಗಿ ಹೇಳ್ತೀವೋ ನಮ್ಮ ಮೇಲೆ ಹಲ್ಲೆ ಆಗೋದು ಸಹಜ, ನಮ್ಮನ್ನು ಅವಮಾನ ಪಡಿಸೋದು ಸಹಜ, ನಮ್ಮ ಮೇಲೆ ಹಲ್ಲೆ ಆಗೋದು ಸಹಜ, ಅವಮಾನ ಪಡಿಸೋದು ಸಹಜ. ಹಾಗಂತ ಎದುರ್ಕೊಂಡು ಕೂತ್ಕೊಂಡು ಪತ್ರಿಕಾ ರಂಗಕ್ಕೆ ಯಾಕೆ ಬರ್ತೀರಿ? ಮಾಡೋದು ಬೇಕಾದಷ್ಟು ಉದ್ಯೋಗಗಳಿದೆ, ಬೇಕಾದಷ್ಟು ಉದ್ಯೋಗಗಳಿದೆ. ಆ ಉದ್ಯೋಗ ಆರಿಸ್ಕೊಳ್ಳೋಕೆ ಹೋಗೋಣ. ಬೇಕಾದ್ರೆ ಜೀವನ ಮಾಡೋದ್ರ ಜೊತೆಗೆ ನಮ್ಮ ಹಿರಿಯ ಪತ್ರಕರ್ತರನ್ನ ಈ ಸಂದರ್ಭದಲ್ಲಿ ಜ್ಞಾಪಕ ಮಾಡಿಕೊಳ್ಳೋಣ. ಯಾರು 75 ವರ್ಷಗಳ ಇತಿಹಾಸವನ್ನು ಇಟ್ಟುಕೊಂಡು ಬಂದು ಪತ್ರಕರ್ತರಿಗಾಗಿ ಒಳ್ಳೆಯದನ್ನು ಮಾಡೋಣ ಅಂತಾನೆ ಡಾಕ್ಟರ್ ಡಿ.ವಿ. ಗುಂಡಪ್ಪನವರು ಹುಟ್ಟಾಗಿರ್ತಕ್ಕಂಥ ಸಂಸ್ಥೆನೇ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ.
ಅವ್ರೇನು ಬೇರೆ ಅಲ್ಲ. ವೃತ್ತಾಂತ ಪತ್ರಿಕೆಯಲ್ಲಿ ಒಂದು ಮಾತು ಹೇಳ್ತಾರೆ ಅವರು. ಅವರನ್ನು ಪತ್ರಿಕೆ ನಡೆಸ್ತಿದ್ರು ಡಿ.ವಿ. ಗುಂಡಪ್ಪನವರು. ವೃತ್ತಾಂತ ಪತ್ರಿಕೆಯಲ್ಲಿ ಒಂದು ಮಾತು ಹೇಳ್ತಾರೆ, ಪತ್ರಿಕೋದ್ಯಮ ಅಂತಕ್ಕಂಥದ್ದು ಬುದ್ಧಿಶ್ರಮ, ಬುದ್ಧಿಯಿಂದ ಬರೀಬೇಕು, ಯಾರು ಹೊಸ್ಕೊಳ್ಳೋ ಲೆವೆಲ್ಗೆ ಹೋಗಬೇಡಿ, ಅಶ್ಲೀಲವಾಗಿ ಬರೆಯೋದಾಗ್ಲಿ ಅನ್ಪಾರ್ಲಿಮೆಂಟ್ರಿಗಳನ್ನು ಬರೆಯೋದಾಗ್ಲಿ ಇವುಗಳನ್ನು ಮಾಡಬೇಡಿ. ಪತ್ರಿಕೋದ್ಯಮ ಅಂತಕ್ಕಂಥದ್ದು ಬುದ್ಧಿಶ್ರಮ. ಮತ್ತೊಂದು ಕಡೆ ಇದು ವ್ಯಾಪಾರ. ನಾವು ಪತ್ರಿಕೆ ಬರೀತೀವಿ, ಪ್ರಿಂಟ್ ಆಗ್ತದೆ, ಹಂಚ್ತೀವಿ, ಅದರ ದುಡ್ಡನ್ನು ನಾವು ಕೇಳಿ ಇಸ್ಕೊಳ್ತೀವಿ. ಮತ್ತೊಂದು ಕಡೆ ಇದು ವ್ಯಾಪಾರ, ಇನ್ನೊಂದು ಕಡೆ ಇದು ಧರ್ಮ ದೀಕ್ಷೆ. ಇದು ನಾನು ಹೇಳೋ ಮಾತಲ್ಲ, ಹಿರಿಯ ಪತ್ರಕರ್ತರು, ಈ ನಾಡಿನ ಖ್ಯಾತ ಪತ್ರಕರ್ತರು, ಚಿಂತಕರು, ಸಾಹಿತಿಗಳು ಆಗಿರ್ತಕ್ಕಂಥ ಡಿ.ವಿ. ಗುಂಡಪ್ಪನವರು ಹೇಳುವಂತ ಮಾತಿದು. ಪತ್ರಿಕೋದ್ಯಮ ಅಂತಕ್ಕಂಥದ್ದು ಬುದ್ಧಿಶ್ರಮ, ಪತ್ರಿಕೋದ್ಯಮ ಅಂತಕ್ಕಂಥದ್ದು ವ್ಯಾಪಾರ, ಮತ್ತೊಂದು ಕಡೆ ಇದು ಧರ್ಮ ದೀಕ್ಷೆ ಅಂತ ಹೇಳ್ತಾರೆ. ನಾವು ಬುದ್ಧಿಶ್ರಮ ಮತ್ತು ವ್ಯಾಪಾರವನ್ನು ಬಿಟ್ಟರೆ ನಾವು ಪತ್ರಿಕೋದ್ಯಮದಲ್ಲಿ ಸ್ವಲ್ಪ ಆದ್ರೂ ಕಿಂಚಿತ್ತಾದ್ರೂ ಧರ್ಮ ದೀಕ್ಷೆ ಇಟ್ಕೋಬೇಕು. ನೀವು ಅನ್ಕೋಬೇಕು ಏನಂತ, ನನ್ನ ಮಗ ಡಾಕ್ಟರ್ ಆಗಲಿ, ನನ್ನ ಮಗ ಇಂಜಿನಿಯರ್ ಆಗಲಿ, ನನ್ನ ಮಗ ಅದು ಆಗಲಿ ಇದು ಆಗಲಿ ಅಂತ ಬಯಸ್ತೀವಲ್ಲ, ನನ್ನ ಮಗ ಖ್ಯಾತ ಪತ್ರಕರ್ತನಾಗಲಿ ಅಂತ ಬಯಸ್ತೀವಿ. ಯಾಕಂದ್ರೆ ಇದು ಧರ್ಮ ದೀಕ್ಷೆ. ಈ ದೀಕ್ಷೆಯನ್ನು ತಗೊಂಡು ಸಮಾಜದ ತಿರುಳುಗಳನ್ನು, ಸಮಾಜದ ಅಂಕುಡೊಂಕನ್ನು, ಸಮಾಜದಲ್ಲಿ ಆಗ್ತಕ್ಕಂಥ ಅಹಿತಕರ ಘಟನೆಗಳನ್ನು, ಸಮಾಜದಲ್ಲಿ ಯಾರ್ಯಾರು ಏನೇನು ಮಾಡ್ತಾರೆ ಅದನ್ನು ಬಯಲಿಗೆಳೆಯೋದಕ್ಕಿರ್ತಕ್ಕಂಥ ಅಸ್ತ್ರವೇ ಪತ್ರಿಕಾ ಧರ್ಮ. ಇದು ಧರ್ಮ ದೀಕ್ಷೆ ಅಂತಕ್ಕಂಥದ್ದನ್ನ ಮಕ್ಕಳಲ್ಲಿ ತಿಳಿ ಹೇಳಿಸಿ ಈ ಒಂದು ವೃತ್ತಿಗೆ ಬರಕ್ಕೆ. ಹಾಗಾಗಿನೇ ಇವತ್ತು ಜರ್ನಲಿಸಂಗಳ ಕಾಲೇಜ್ಗಳು, ಜರ್ನಲಿಸಂನ ಸ್ಟೂಡೆಂಟ್ಗಳು ಜಾಸ್ತಿ ಆಗ್ತಿದ್ದಾರೆ. ಅವರಿಗೆ ನಾನು ಕೇಳೋದಿಷ್ಟೇ, ಯಾರಪ್ಪನ ಸ್ವತ್ತು ಅಲ್ಲ ಕರ್ನಾಟಕ, ಯಾವ ಸೌಲಭ್ಯನೂ ಯಾರ ಮನೆಯಿಂದ ಸ್ವತ್ತು ಅಲ್ಲ ಅದು, ಯಾವ ಮಿನಿಸ್ಟರ್ ಸ್ವತ್ತು.